ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ಚೆನ್ನಾಗಿದೆ ಸರ್.
ಸರ್, ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯ ಮಾಡಿಕೊಡುವಂತ ಒಂದು ಪ್ರಯತ್ನ ಮಾಡ್ತೀನಿ ಸರ್. ಜಾನಪದ ಲೋಕದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟವಾದ ಒಂದು ಸ್ಥಾನಮಾನಗಳನ್ನ ಗುರುತಿಸ್ಕೊಂಡಿದ್ದೀರಾ ಮತ್ತು ಒಂದಿಷ್ಟು ದುಡಿಮೆಯನ್ನು ಜಾನಪದ ಲೋಕದಲ್ಲಿ ಮಾಡಿದ್ದೀರಾ ಸರ್. ಸರ್, ಮೊದಲನೇದಾಗಿ ನಿಮ್ಮನ್ನೇ ಕೇಳ್ತಾ ಹೋಗ್ತೀನಿ ಸರ್. ಸರ್, ತಮ್ಮ ಹೆಸರು ಸರ್?
ಜಾನಪದ ಬಾಲಾಜಿ ಅಂತ.
ಅದೇನು ಸರ್ ಜಾನಪದ ಬಾಲಾಜಿ?
ಅಂದ್ರೆ ಇದನ್ನ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಸೂರ್ಯ ಶ್ರೀನಿವಾಸ್ ಅವರ ಒಂದು ಸಂಸ್ಥೆ ಮೂಲಕ ನಿವೃತ್ತ ಹೈಕೋರ್ಟ್ ಮೊದಲನೇ ಕನ್ನಡ ತೀರ್ಪು ಕೊಟ್ಟ ನ್ಯಾಯಾಧೀಶರು ಎಲ್ಲ ಸೇರಿ ಇದೊಂದು ಬಿರುದು ಕೊಟ್ಟರು ನನಗೆ. ಸತತವಾಗಿ 30 ವರ್ಷಗಳ ಕಾಲ ಜಾನಪದದ ಕೃಷಿ ಮಾಡಿದಕ್ಕೋಸ್ಕರ ಎಲ್ಲರೂ ಸುಮಾರು 200ಕ್ಕಿಂತ ಹೆಚ್ಚು ಬಿರುದುಗಳು ಕೊಟ್ಟಿದ್ರು. ಬಟ್ ಇವರು ಜಾನಪದ ಬಾಲಾಜಿ ಅನ್ನೋದೊಂದು ದೊಡ್ಡ ಸನ್ಮಾನ ಮಾಡಿ ಆ ಬಿರುದನ್ನು ಕೊಟ್ಟರು.
ಸರ್, ಕ್ಯೂರಿಯಾಸಿಟಿ ಕೇಳ್ತಾ ಇದ್ದೀನಿ, ತಮ್ಮ ವಯಸ್ಸು ಎಷ್ಟು ಸರ್?
ಈಗ 48, ಈಗ 49 ಆಗುತ್ತೆ ಸರ್.
ಸರ್, ಯಾವ ವಯಸ್ಸಲ್ಲಿ ನೀವು ಈ ಜಾನಪದ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ರಿ ಸರ್?
16-17ನೇ ವರ್ಷದಲ್ಲಿ ನಾವು, ನನ್ನ ಬಾಲ್ಯ ಸ್ನೇಹಿತ ಕೆ.ಎಂ. ಇಂದ್ರ ಅಂತ ಸಂಗೀತ ನಿರ್ದೇಶಕ, ಈಗ ನಾವು LKGಯಿಂದ ಒಟ್ಟಿಗೆ ಓದಂಥವ್ರು. ಆವಾಗಲೇ ಕನ್ನಡದ ಬಗ್ಗೆ ಬಹಳಷ್ಟು ಪ್ರೀತಿ ಮತ್ತೆ ಅತಿ ಹೆಚ್ಚು ಸಾಹಿತ್ಯದ ಬಗ್ಗೆ ಒಂದಷ್ಟು ಆಸಕ್ತಿ ಇದ್ದಿದ್ದಕ್ಕೋಸ್ಕರ ನಾವೇನಾದ್ರೂ ಒಂದು ಕಲೆ ಮತ್ತು ಕನ್ನಡ ಮತ್ತು ಭಾಷಾ ಪ್ರೀತಿಯ ಜೊತೆಗೆ ಒಂದಷ್ಟು ಸಂಸ್ಕೃತಿ ಬಗ್ಗೆ ಆಸಕ್ತಿ ತೋರಿ ಒಂದಷ್ಟು ವಿವೇಕಾನಂದರ ಪುಸ್ತಕಗಳಾಗ್ಬೋದು ಅಥವಾ ಭಗವದ್ಗೀತೆ ಆಗ್ಬೋದು, ಅವಾಗಲೇ ನಾವು ಓದಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ.
ಸರ್, ಸಹಜವಾಗಿ ಒಂದು ಯೌವನ ಅಂದ್ರೆ ಈ ಒಂದು 15ರಿಂದ 20 ವರ್ಷದ ಯುವಕರು ಇಂಥ ಕಲೆ ಸಂಸ್ಕೃತಿ ಇವೆಲ್ಲ ತಲೆಯಲ್ಲಿ ಇರಲ್ಲ ಸರ್. ಅವ್ರಿಗಿರೋದು ಬೇರೆ ಬೇರೆ ವಿಧಾನದಲ್ಲಿ ಯೋಚನಾ ಶಕ್ತಿ ಇರುತ್ತೆ. ಆ ಒಂದು ವಯಸ್ಸಲ್ಲೇ ನೀವು ಬರೋದಕ್ಕೆ ಪ್ರೇರಣೆ ಯಾರು ಸರ್? ಯಾಕೆ ಬಂದ್ರಿ ಈ ಒಂದು ಜಾನಪದ ಲೋಕಕ್ಕೆ?
ಕನ್ನಡದ ಪ್ರೀತಿ ಜೊತೆಗೆ ಜನಪದದ ಬಗ್ಗೆ ಒಂದು ಒಲವಿತ್ತು ನಮ್ಗೆ. ಶಾಲಾ ಕಾಲೇಜು ದಿನಗಳಲ್ಲೇ ನಾವು ಈ ಜಾನಪದ ನೃತ್ಯ ಮತ್ತು ಗೀತೆಗಳ ಬಗ್ಗೆ, ಮೌಖಿಕ ಪರಂಪರೆ ಬಗ್ಗೆ ಒಂದು ಆಸಕ್ತಿ ಬಂತು. ಅವಾಗ ಸೀತಮ್ಮ ಅಂತ ಒಬ್ರು assistant youths and sports officer ಪರಿಚಯ ಆದ್ರು ಮಡಿಕೇರಿಯವರು. ಅವರು ಒಂದ್ ದಿವಸ ಸಿಕ್ಬಿಟ್ಟು, ಇಲ್ಲ ನೀವು ಇಷ್ಟೊಂದು ಟ್ಯಾಲೆಂಟ್ ಇದೆ ನಿಮ್ಗೆ, ನೀವು ಒಂದು ಯುವಕ ಸಂಘ ಮಾಡಿ ಅಂತೇಳಿ 93-94ರಲ್ಲಿ ಒಂದು ಮಾತೃಭೂಮಿ ಯುವಕ ಸಂಘ ಅಂತ ನಮ್ಮ ಕಡೆಯಿಂದ ಪ್ರಾರಂಭಿಸಿದ್ರು. ಪ್ರಾರಂಭ ಮಾಡಿದ್ಮೇಲೆ ನೀವು ಏನಾದ್ರು ಒಂದು ಕಲೆಗಳು ಕಲೀರಿ ಅಂತೇಳಿ ಆಗ ಕೋಲಾಟ, ಕಂಸಾಳೆ, ಆಮೇಲೆ ಪಟ ಕುಣಿತ, ರಂಗ ಕುಣಿತನ ನಮ್ಗೆ ಕಲಿಸಿದ್ರು. ವಿಶಿಷ್ಟವಾಗಿ ಸೀತಮ್ಮ ಅವ್ರು ನೆನ್ಸ್ಕೋಬೇಕು. ಮತ್ತು ಆಗಿನ ಒಬ್ರು joint director youths and sports department ಅಲ್ಲಿ MS Lalitha ಅಂತಿದ್ರು. ಅವರೆಲ್ಲ ಪ್ರೇರಣೆ ನಮ್ಗೆ. ಈಗ ಜನಪದ ಕಲೆಗಳ ಬಗ್ಗೆ ಒತ್ತು ಮತ್ತು ಅದ್ರ ಬಗ್ಗೆ ಬಹಳ ಆಸಕ್ತಿಯಿಂದ ಇನ್ನೋಸ್ ಆಕ್ಟಿವಿಟೀಸ್ ಅಂತಿತ್ತು. ಅದರಲ್ಲೆಲ್ಲ ಜನಪದ ಕಲಾ ತರಬೇತಿ ಶಿಬಿರಗಳನ್ನ ಮಾಡಿದ್ವಿ. ನಾವು ಕಲಾ ತರಬೇತಿ ಶಿಬಿರ ಮಾಡಿದಂಥವ್ರು ಇವತ್ತು ರಾಜ್ಯದಲ್ಲಿ ದೊಡ್ಡ ದೊಡ್ಡ ಜಾನಪದ ನಾಯಕರಾಗಿ ಇವತ್ತು ಹೊರಹೊಮ್ಮಿರ್ತಕ್ಕಂಥದ್ದು ಆಗಿನ ಕಾಲದ ಶಿಬಿರಗಳ ಒಂದು ಉತ್ಸಾಹ ಅಂತ ನಾನು ಭಾವಿಸ್ತಾ ಸುಮಾರು 863 ತರಬೇತಿ ಶಿಬಿರಗಳನ್ನ ರಾಜ್ಯದಲ್ಲಿ ಮಾಡಿದಂಥ ಕೀರ್ತಿ ಸಲ್ಲತ್ತೆ ನಮ್ಗೆ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಅದ್ಭುತ ಸರ್. ಒಂದಿಷ್ಟು ನೋಡಿ, ಆಕ್ಚುಲಿ ಇವಾಗ ಏನಾಗಿದೆ, ಇವಾಗ ಏನು ನಾವು ತಾಂತ್ರಿಕ ಯುಗದಲ್ಲಿ ಇಂಟರ್ನೆಟ್ ಅನ್ನೋ ಒಂದು ಭೂತದ ಮಧ್ಯದಲ್ಲಿ ಸಿಗಾಕೊಂಡು ಇವತ್ತು ಆ ಒಂದು ಮೂಲ ಸಂಸ್ಕೃತಿ ಆಗಿರ್ಬೋದು, ಜಾನಪದ ಆಗಿರ್ಬೋದು, ಕಂಸಾಳೆಗಳಾಗಿರ್ಬೋದು, ಈ ರೀತಿ ಹಲವಾರು ಒಂದು ಮೂಲ ಒಂದು ಏನು ಉತ್ಸಾಹ ಕೊಡುವಂತ ಒಂದಿಷ್ಟು ವಿಚಾರಗಳನ್ನ ಇವತ್ತಿನ ಯುವಕರು ಮರ್ತಿದ್ದಾರೆ ಸರ್. ಇದ್ರ ಬಗ್ಗೆ ಏನಂತೀರಾ ಸರ್ ಇದು?
ಇವತ್ತು ತಂತ್ರಜ್ಞಾನ ಆಗ್ಬೋದು, ಮೊಬೈಲೀಕರಣ ಆಗ್ಬೋದು, ಕಂಪ್ಯೂಟರೀಕರಣ ಆಗ್ಬೋದು, ಅಥವಾ ಆಧುನೀಕರಣ ಆಗ್ಬೋದು, ಅದು ಯಾವುದು ಜಾನಪದನ ಟಚ್ ಮಾಡ್ಲಿಕ್ಕೆ ಆಗಲ್ಲ. ಜಾನಪದ ಅವಿನಾಶಿ. ಜಾನಪದಕ್ಕೆ ತನ್ನದೇ ಆದಂಥ ಶಕ್ತಿ ಇದೆ ಮತ್ತು ಯಾವತ್ತೂ ಜಾನಪದ ಸಾಯಲ್ಲ, ನಶಿಸಲ್ಲ. ಜಾನಪದ ಯಾವತ್ತೂ ಅಷ್ಟೇ ರೂಪಾಂತರಗೊಳ್ತಾ ಇರ್ತದೆ. ಆಗ ಬೇರೆ ಇದ್ರೆ ಈಗ ಬೇರೆ ಜಾನಪದ. ಒಟ್ಟಲ್ಲಿ ಜಾನಪದ ಅಂತೂ ಅವಿನಾಶಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಜಾನಪದಕ್ಕೆ ಚೌಕಟ್ಟಿಲ್ಲ, ಜಾನಪದಕ್ಕೆ ಚೌಕಟ್ಟಿಲ್ಲ, ಜಾನಪದಕ್ಕೆ ಭಾಷೆ ಇಲ್ಲ, ಜಾನಪದಕ್ಕೆ ಧರ್ಮ ಇಲ್ಲ. ಜಾನಪದ ಹೀಗೆ ಇರ್ಬೇಕು ಹಾಗೆ ಇರ್ಬೇಕಂತ ಏನಿಲ್ಲ. ಎಲ್ಲರೂ ಜನಪದ ಅಂದ ತಕ್ಷಣ ಅದೊಂದು ಹಾಡೋದು ಮತ್ತು ಕುಣಿಯೋದು ಅನ್ಕೊಂಡವ್ರೆ. ಜನಪದ ಅಂದ್ರೆ ಹಾಡು ಕುಣಿಯೋದು ಮಾತ್ರ ಅಲ್ಲ, ಒಂದು ದೊಡ್ಡ ಪರಂಪರೆ, ಒಂದು ದೊಡ್ಡ ಸಂಸ್ಕೃತಿ, ಅದರಲ್ಲಿ ಎಲ್ಲವೂ ಇದೆ, ಯಾವುದಿಲ್ಲ ಅಂತ ಹೇಳಿಲ್ಲ. ಒಂದು ತೊಟ್ಟಿಲಿಂದ ಚಟ್ಟದವರೆಗೂ ಇರ್ತಕ್ಕಂಥ ಪಯಣವೇ ಜಾನಪದ.
ಒಟ್ಟಲ್ಲಿ ನೀವು ಹೇಳೋ ಪ್ರಕಾರ ಜಾನಪದ ಅನ್ನೋದು ಅಸ್ಪೃಶ್ಯ ಅಲ್ಲ, ಯಾರು ಬೇಕಾದ್ರೂ ಸ್ಪರ್ಶಿಸ್ಬೋದು ಅದನ್ನ.
ಅಲ್ಲ ಅಲ್ಲ, ಜಾನಪದಕ್ಕೆ ಧರ್ಮ ಇಲ್ಲ, ಜಾತಿ ಇಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ ಅವಾಗ್ಲೇ. ಯಾಕಂದ್ರೆ ಅದಕ್ಕೆ ಚೌಕಟ್ಟೇ ಇಲ್ಲ. ಹೀಗೆ ಇರ್ಬೇಕು ಹೀಗೆ ಇರ್ಬೇಕು ಅಂತ ತಾಯಿ ಗರ್ಭವೇ ಜಾನಪದ. ತಾಯಿ ಯಾವಾಗವರೆಗೂ ಬದುಕಿರ್ತಾಳೋ ಜಾನಪದ ಅವಾಗವರೆಗೂ ಬದುಕಿರ್ತದೆ ಅನ್ನೋದೇ ನನ್ನ ಅನಿಸಿಕೆ.
ಸರ್, ಬೇಸಿಕ್ ಇವತ್ತಿನ ಏನು ನಮ್ಮಂತ ಯುವ ಸಮಾಜಕ್ಕೆ ಜಾನಪದ ಅಂದ್ರೆ ಅದರ ಮಹತ್ವ ಗೊತ್ತಿರಲ್ಲ ಮತ್ತು ಅದರ ಅರ್ಥ ಗೊತ್ತಿರಲ್ಲ ಅಂತ ನಾನು ಅನ್ಕೋತೀನಿ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಜಾನಪದ ಅಂದ್ರೆ ಏನು ಸರ್ ಆಕ್ಚುಲಿ?
ಜನ ಅದರಲ್ಲೇ ಇದೆ, ಜನ ಮತ್ತು ಪದ ಎರಡು ಅದರಲ್ಲೇ ಇದೆ, ಮತ್ತು ಜನಸಮೂಹ ಅಂತ ಹೇಳ್ಬೋದು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಜರ್ಮನ್ ದೇಶದಲ್ಲಿ ಮೊದಲು ಫೋಕ್ ಮತ್ತೆ ಫೋಕ್ಲೋರ್ ಅನ್ನೋ ಪದ ಹುಟ್ಟಿತು. ಅವರಿಂದ ನಮ್ಮ ಕರ್ನಾಟಕದಲ್ಲಿ ಹಾಮಾನಾಯಕ್ ಅವರು ಅದನ್ನ ಫೋಕ್ನ ಜನಪದ ಅಂದ್ರು, ಫೋಕ್ಲೋರ್ನ ಜಾನಪದ ಅಂದ್ರು. ಜನಪದ ಅಂದ್ರೆ ಒಂದು ಪ್ರಕಾರ, ಒಗಟಾಗ್ಬೋದು, ಗಾದೆ ಆಗ್ಬೋದು, ಒಡಪ ಆಗ್ಬೋದು, ಜನಪದ ವೈದ್ಯ ಆಗ್ಬೋದು, ಜನಪದ ಆಹಾರ ಪದ್ಧತಿ ಆಗ್ಬೋದು, ಜನಪದ ನೃತ್ಯ ಆಗ್ಬೋದು, ಜನಪದ ಗೀತೆ ಆಗ್ಬೋದು, ಜನಪದ ವಾದ್ಯಗಳಾಗ್ಬೋದು, ಜನಪದದ ಉಡುಪು ಆಗ್ಬೋದು. ಇದ್ರಲ್ಲಿ ಯಾವುದೋ ಒಂದು ಮಾಡಿದ್ರೆ ಬರೀ ಜನಪದ ಅಂತ ಹೇಳ್ತಾರೆ. ಎಲ್ಲವೂ ಸೇರ್ಕೊಂಡ್ರೆ, ಇಷ್ಟನ್ನು ಸೇರ್ಕೊಂಡ್ರೆ ಜಾನಪದ ಆಗುತ್ತೆ. ಜಾನಪದ ಅಂದ್ರೆ ಸಮೂಹ. ನಾವೆಲ್ಲವೂ ಏನು ಜಾನಪದ ಅಂದ್ರೆ ಬಹಳ ದೊಡ್ಡದೇನಿಲ್ಲ, ನಮ್ಮ ಮನೇಲಿರ್ತಕ್ಕಂಥ ನಮ್ಮ ಮನೆಯೇ ಜಾನಪದ, ಪ್ರತಿಯೊಂದು ಕುಟುಂಬವೂ ಜಾನಪದ. ಒಟ್ಟಲ್ಲಿ ಒಗ್ಗೂಡಿಸುವಿಕೆ ಇರೋದು ಜಾನಪದದಲ್ಲಿ, ಬೇರ್ಪಡಿಸೋದು ಪಾಶ್ಚಾತ್ಯ ಸಂಸ್ಕೃತಿ. ಜಾನಪದ ಸಂಸ್ಕೃತಿ ಈ ಪ್ರಪಂಚದ ಮೂಲ ಸಂಸ್ಕೃತಿ. ಮೊದಲು ಅದು ಹುಟ್ಟಿತು. ಮನುಷ್ಯ ಯಾವಾಗ ಹುಟ್ಟಿದ್ದು ಜಾನಪದ ಯಾವಾಗ ಹುಟ್ಟಿತು, ಮನುಷ್ಯ ಯಾವಾಗ ಸಾಯ್ತಾನೋ ಜಾನಪದ ಯಾವಾಗ ಸಾಯ್ತದೆ.
ಬಾಲಾಜಿ ಸರ್, ಇವಾಗ ನೀವು ಹೇಳಿದ್ರಲ್ಲಿ ಒಂದಿಷ್ಟು ಹುಡುಕ್ತಾ ಹೋದ್ರೆ ಸಹಜವಾಗಿ ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಜಾನಪದ ಅಂದ್ರೆ ಒಂದು ಹಾಡುಗಾರಿಕೆ, ಈ ಜನರು ಜನರು ಪದಗಳನ್ನ ಕಟ್ಟಿ ಆಡುವುದನ್ನ ಜಾನಪದ ಅನ್ಕೊಂಡಿದೀವಿ ಸರ್. ಆಕ್ಚುಲಿ ನೀವು ಹೇಳ್ತಿರೋ ಪ್ರಕಾರ ಯೋಚನೆ ಮಾಡಿದ್ರೆ ಪ್ರತಿಯೊಂದು ಜಾನಪದವೇ.
ಸತ್ಯ. ಜಾನಪದ ಗೀತೆಗಳು ಒಂದು ಭಾಗ ಅಷ್ಟೇ. ಈಗ ಎಷ್ಟೋ ಜನ ಜನಪದ ಅಂದ ತಕ್ಷಣ ಇವ್ರು ಹಾಡೋರು, ಕುಣಿಯೋರು, ಬರೀ ಬುಡಬುಡಿಕೆಯವರು ಅಥವಾ ಸುಡುಗಾಡಿಸಿದ್ರು ಅಥವಾ ಹೇಳೋರು, ಗೊರವರು, ಕಿನ್ನರಿ ಜೋಗಿಗಳು, ಇವರು ಇಷ್ಟೇ, ಅವರೆಲ್ಲ ಬುಡಕಟ್ಟು ಸಮುದಾಯದವರು ಅಷ್ಟೇ. ಜಾನಪದ ಅಂದ್ರೆ ಎಲ್ಲವೂ ಜಾನಪದ. ಈಗ ಮುಸ್ಲಿಂ ಅವರಲ್ಲೂ ಜಾನಪದ ಇದೆ. ಅವರಲ್ಲೂ ಜನಪದ ಗೀತೆ ಪ್ರಕಾರಗಳಾದಂಥ ಕವಾಲಿಗಳಿರ್ಬೋದು, ಅಥವಾ ಮುಸ್ಲಿಮ್ಸ್ ಅಲ್ಲಿ ರಿವಾಯತ್ ಪದಗಳಿದೆ, ಬುಲಾಯಿ ಪದಗಳಿದೆ. ಕ್ರೈಸ್ತರಲ್ಲೂ ಜಾನಪದ ಇದೆ, ಅವರು ಕ್ರೈಸ್ತರಲ್ಲಿ ಕರೋಲ್ ಗೀತೆಗಳು ಹಾಡ್ತಾರೆ. ಪಾರ್ಸಿಗಳಲ್ಲಿ ಜಾನಪದ ಇದೆ, ಸಿಖ್ರಲ್ಲಿ ಜಾನಪದ ಇದೆ. ಜಾನಪದಕ್ಕೆ ಹೇಳದ್ನಲ್ಲ, ಧರ್ಮ ಭಾಷೆ ಏನೂ ಇಲ್ಲ. ಅಮೆರಿಕಾದವ್ರಿಗೂ ಜಾನಪದ ಇದೆ, ಭಾರತಕ್ಕೂ ಜಾನಪದ. ಅಂದ್ರೆ ನಮ್ಮ ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ಜಾನಪದ ಕಲೆಗಳು ಬಹಳ ದೊಡ್ಡದು. ಆಮೇಲೆ ನಮ್ಮಲ್ಲಿ ಕರ್ನಾಟಕದಲ್ಲಿ ಸುಮಾರು 257 ನೃತ್ಯ ಕಲೆಗಳಿದೆ. ನಾವು ಬರೀ ಡೊಳ್ಳು ಗಿಳ್ ಡೊಳ್ಳು ಕಂಸಾಳೆ ಅಂತ 10-20 ನೋಡಿದೀವಿ. ನಮ್ಮಲ್ಲಿ ಜಿ ಶಂಪ ಅವ್ರ ಕಾಲದಲ್ಲಿ 257 ನೃತ್ಯ ಕಲೆಗಳು, 55 ಪದಗಳು, 5 ಮಹಾಕಾವ್ಯಗಳಿದೆ. ಇವತ್ತು ವಿಶ್ವದಲ್ಲೇ ಅತಿ ಹೆಚ್ಚು ಮಹಾಕಾವ್ಯಗಳಿರ್ತಕ್ಕಂಥ ರಾಜ್ಯ ಅಂದ್ರೆ ನಮ್ಮ ರಾಜ್ಯ ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ಸುತ್ತೆ. ಮಲೆ ಮಹದೇಶ್ವರ ಮಹಾಕಾವ್ಯ, ಸಿದ್ದಪ್ಪಾಜಿ ಮಹಾಕಾವ್ಯ, ಜುಂಜಪ್ಪನ ಮಹಾಕಾವ್ಯ, ಸೌದತ್ತಿ ಯಲ್ಲಮ್ಮನ ಮಹಾಕಾವ್ಯ, ಮೈಲಾರಲಿಂಗನ ಮಹಾಕಾವ್ಯ ಜೊತೆಗೆ 78 ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಬಹಳ ದೊಡ್ಡ ಹೆಮ್ಮೆ. 195ಕ್ಕಿಂತ ಹೆಚ್ಚು ಜನ ಇದರಲ್ಲಿ PhD ಮಾಡಿರ್ತಕ್ಕಂಥದ್ದು ಇನ್ನೂ ದೊಡ್ಡ ಹೆಮ್ಮೆ ಅಂತ ನನ್ನ ಅನಿಸಿಕೆ.
ಬಾಲಾಜಿ ಸರ್, ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದ ಮತ್ತು ಜಾನಪದ ಲೋಕದಲ್ಲಿ ತಮ್ಮದೇ ಆದ ಒಂದಿಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ ಸರ್. ಈ ಜಾನಪದ ಉಗಮ ಅಂತ ಏನಾದ್ರು ಇದೆಯಾ ಸರ್?
ಸರ್, ಜನಪದದ ಉಗಮ ಮನುಷ್ಯ ಯಾವಾಗ ಹುಟ್ಟುತ್ತೋ ಅವಾಗ ಹುಟ್ಟುದು. ಜನಪದ ಉಗಮ ಅಂತ ಏನಿಲ್ಲ. ನಾನು ಹೇಳಿದ್ನಲ್ಲ, ಜನರೇ ಜಾನಪದ. ಆಮೇಲೆ ಅತಿ ಹೆಚ್ಚು ಕರ್ನಾಟಕದಲ್ಲಿ 1903ರಿಂದ 1953ರವರೆಗೂ ಹಳಸಂಗಿ ಗೆಳೆಯರುವಂತ ವಿಜಯಪುರ ಜಿಲ್ಲೆ ಸಾಲೋಟಿಗೆ ಹತ್ರ ಮಧುರ್ ಚೆನ್ನ, ಸಿಂಪಿಲಿಂಗಣ್ಣ, ದೂಲಾ ಅಸಾಬ್ ಇವರೆಲ್ಲ ಇದ್ರು. ಇವತ್ತಿಗೂ ಅವ್ರ ಹೆಸರು ಪ್ರತಿಷ್ಠಾನಗಳಾಗಿದೆ. ಅವರು ಮೊದಲು ಜನಪದದ ಬಗ್ಗೆ ಒಂದು ಕಾಳಜಿ ಮೂಡಿಸಿದ್ರು. ಮತ್ತೆ ಮುಖ್ಯವಾಗಿ ಅವರು ಗರತಿಯ ಪದಗಳು ಅಂತ 1923, 24ರಲ್ಲಿ ತಂದ್ರು. ಆ ಪುಸ್ತಕ ಇಡೀ ರಾಜ್ಯದಲ್ಲಿ ಮೊದಲನೇ ಪುಸ್ತಕ ಆಯಿತು, ಗರತಿಯ ಪದಗಳು ಅಂತ. ಆಮೇಲೆ ಅದರ ಮುಂದುವರೆದ ಭಾಗವಾಗಿ ತರೀಕೆರೆಯಲ್ಲಿ ಒಂದು ಸಮ್ಮೇಳನ ಆಯಿತು. ತರೀಕೆರೆ ಸಮ್ಮೇಳನ ರಾಜ್ಯದ ಪ್ರಥಮ ಸಮ್ಮೇಳನ, ಹೈನೆಸ್ ಮಹಾರಾಜರ ಸಮ್ಮೇಳನ ಉದ್ಘಾಟನೆ ಮಾಡ್ತಾರೆ ತರೀಕೆರೆಯಲ್ಲಿ. ಅವಾಗ ಒಂದು ಪುಸ್ತಕ ಬರ್ತದೆ, ಹೊನ್ನ ಬಿತ್ತೇವು ಹೊಲಕ್ಕೆಲ್ಲ ಅಂತ. ಆ ಪುಸ್ತಕದ ಕಾಪಿನೂ ಸಿಗಲ್ಲ ಇವತ್ತು. ಬಹಳ ಅದ್ಭುತವಾದಂಥ ಪುಸ್ತಕ ತಂದ್ರು. ಅದ್ರ ಜೊತೆಗೆ ದಕ್ಷಿಣ ಕರ್ನಾಟಕ ಭಾಗಕ್ಕೆ ಹೋಗಿದ್ರೆ ಅಲ್ಲಿ ಜಿ ಶಂ ಪರಮಶಿವಯ್ಯ ಅಂತ ಅಮೆರಿಕಾದ ವಿಶ್ವವಿದ್ಯಾಲಯಗಳಲ್ಲಿ ಇವ್ರನ್ನ ಕರ್ಸ್ಕೊಳ್ಳೋ ಪಾಠ ಮಾಡೋಕೆ ಜಾನಪದದ ಭಾಗ ಅಷ್ಟು ಪ್ರೊಫೆಸರ್ ನಮ್ಮ ರಾಜ್ಯದವರು ಅಂತ ಹೇಳಲಿಕ್ಕೆ ಹೆಮ್ಮೆ ಅನ್ಸುತ್ತೆ. ಅವ್ರ ಜೊತೆಗೆ HL ನಾಗೇಗೌಡರಿದ್ದು, ಜೆ ಜವರೇಗೌಡರಿದ್ರು. ಅವ್ರ ಜೊತೆಗೆ ಉತ್ತರ ಕರ್ನಾಟಕದ ಭಾಗದ ಸೋಮಶೇಖರ್ ಇಮ್ರಾಪುರ್ ಅವರಿದ್ರು. ಮೊದಲನೇ ಕರ್ನಾಟಕದ PhD ಮಾಡಿದಂತ ಡಾಕ್ಟರ್ BS Gadginmath ಅವರಿದ್ರು. ಅದನ್ನು ಮುಂದುವರಿತಾ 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 ನಮ್ಮಲ್ಲಿ ಈ ಶಿಷ್ಟ ಸಂಸ್ಕೃತಿಯ ಹೊಡೆತ ಜಾನಪದದ ಮೇಲೆ ಬಹಳಷ್ಟು ಬೀಳಕ್ ಸ್ಟಾರ್ಟ್ ಆಯಿತು. ಆದ್ರೆ ಈ ಜಾನಪದ ಜಾಗೃತಿ ಕರ್ನಾಟಕ ಇಡೀ ದೇಶದಲ್ಲಿ ಬಹಳ ದೊಡ್ಡದು ಅನ್ಸುತ್ತೆ. ಯಾಕಂದ್ರೆ ನಮ್ಮಲ್ಲಿ ಹೈಯೆಸ್ಟ್ PhDಗಳಾಗಿದೆ, ನಮ್ಮಲ್ಲಿ ಇರ್ತಕ್ಕಂಥ ಕಲಾ ಸಂಸ್ಕೃತಿ ಬಹಳ ದೊಡ್ಡದು. 15 ಲಕ್ಷಕ್ಕಿಂತ ಹೆಚ್ಚು ಬುಡಕಟ್ಟು ಸಮುದಾಯದವರಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಇರ್ತಕ್ಕಂಥ ಈ ಈ ಹೆಣ್ಣು ಮಕ್ಕಳ ಸೋಬಾನೆ ಪದಗಳಾಗ್ಬೋದು, ಬೀಸುಕಲ್ಲಿನ ಪದಗಳಾಗ್ಬೋದು, ಈ ಪದಗಳು ಇದೆಯಲ್ಲ 30 ಕಿಲೋಮೀಟರ್ಗೆ ಒಂದ್ಸರಿ ದಾಟಿ ದನಿ ಬದಲಾವಣೆ ಆಗುತ್ತೆ. ಯಾವ ರಾಜ್ಯಗಳಲ್ಲಿ ಅಷ್ಟು ಅಕ್ಯುರೇಟ್ ಆಗಿ ಹೇಳಲಿಕ್ಕಾಗಲ್ಲ. ನಮ್ಮ ರಾಜ್ಯದಲ್ಲಂತೂ ತುಮಕೂರಲ್ಲಿಂದ ಗುಬ್ಬಿಗೆ ಹೋಗೋಷ್ಟರಲ್ಲಿ ಬದಲಾವಣೆ ಆಗುತ್ತೆ, ಗುಬ್ಬಿಯಿಂದ ತಿಪಟೂರು ಹೋಗೋಷ್ಟರಲ್ಲಿ, ತಿಪಟೂರಿಂದ ಅರಸೀಕೆರೆಗೆ ಹೋಗೋಷ್ಟರಲ್ಲಿ ಬದಲಾವಣೆಗಳು ಬಹಳಷ್ಟು ಕಂಡ್ಕೋಬಹುದು ನಾವು. ಆಮೇಲೆ ನಮ್ಮಲ್ಲಿ ವಿಶಿಷ್ಟವಾದಂಥ ಪದಗಳಂದ್ರೆ ಎಂತೆಂಥ ನಮ್ಮಲ್ಲಿದೆ ಅಂದ್ರೆ, ಹೆಣ್ಣುಮತಿ ಗರ್ಭದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಬಾಣಂತಿ ಪದ ಅಂತ ಹಾಡ್ತಾರೆ. ಮಗುಗೆ 9 ತಿಂಗಳು 9 ಪದ ಹಾಡ್ತಾರೆ. ಮಗು ಹೊಟ್ಟೆಲಿರ್ತಕ್ಕಂಥ ಸಂದರ್ಭದಲ್ಲಿ ಸಂಸ್ಕೃತಿ ಕೊಡ್ತಕ್ಕಂಥ ಒಂದೇ ಒಂದು ರಾಜ್ಯ ಅಂದ್ರೆ ಕರ್ನಾಟಕ ಅಂತ ಹೇಳಿ ಹೆಮ್ಮೆ ಅನ್ಸುತ್ತೆ. ಆ 9 ತಿಂಗಳ 9 ಪದ ನಾನು ದಾಖಲೆ ಮಾಡಿದ್ದೆ. 1999ಕ್ಕೆ ಮುಂಚೆ ಹಾಡ್ತಿದ್ದೆ ಸರ್, ಎಲ್ಲ ಇವನು ಡಾಕ್ಯುಮೆಂಟ್ಸ್ ಇದೆ. 99ರಲ್ಲಿ ಒಬ್ರಿಗೆ ಅವಕಾಶ ಸಿಕ್ತು, 9 ಜನ ಹಾಡ್ಬೇಕಾಗಿತ್ತು, ನಾನು ಹಾಡ್ಲಿಲ್ಲ ಅಂತ ಹೇಳಿ ನಾನು ಅವನ್ನ ಅವಕಾಶ ಕಿತ್ಕೊಂಡು ನಾನು ಹಾಡಿದೆ. ಅವತ್ತು ಲಾಸ್ಟ್ ಸರ್. ಅವತ್ತಿಂದ ಹಾಡಿಸಿ ನಮ್ಮ ತಂಡ 13 ಲಕ್ಷ ಸಂಪಾದನೆ ಮಾಡ್ಕೊಂಡ್ ಬಂತು. ಒಂದೇ ಒಂದು ಪ್ರಶಸ್ತಿ ಈ ರಾಜ್ಯದಲ್ಲಿ ಫಸ್ಟ್ ನಾವೇ ಜಾನಪದ ಗೀತೆ ಇದರಲ್ಲಿ, ಇದು ನಮ್ಗೆ ರೆಕಾರ್ಡ್ ಯಾರು ಬ್ರೇಕ್ ಮಾಡಿಲ್ಲ, ಭಾರತ ಸರ್ಕಾರ ನಡೆಸಿರೋದ್ರಲ್ಲಿ ಹಾಡಿಸಿ ಸಾವಿರಾರು ಕಲಾವಿದರು ಹುಟ್ಟಾಕಿದ್ದೀವಿ. ನಾನು ಆವತ್ತು ಇಂದ ಹಾಡೋದು ಬಿಟ್ಬಿಟ್ಟೆ ಸರ್. ಯಾವತ್ತು ನನ್ನಿಂದ ಒಬ್ಬನಿಗೆ ಅವಕಾಶ ಸಿಕ್ಕಿಲ್ವೋ ಅವತ್ತಿಂದ ಇವತ್ತರೆಗೆ ಹಾಡ್ತಾ ಇಲ್ಲ ಸರ್. ಹಾಡೇ ಇಲ್ಲ, ಹಾಡೋದು ಇಲ್ಲ ಸರ್.
ಏನ್ ಸರ್ ಇದು ಮನಸ್ಥಿತಿ? ಇವತ್ತು ಸ್ವಾರ್ಥ ಸಮಾಜದಲ್ಲಿ ನನಗೇನ್ ಸಿಗುತ್ತೆ ಅಂತ ಯೋಚನೆ ಮಾಡುವಂತ ಕಾಲಮಾನದಲ್ಲಿ ನೀವು ಒಬ್ಬರು ನಿಮ್ಮ ಸ್ನೇಹಿತರಿಗೆ ಅವಕಾಶ ತಪ್ತು ಅನ್ನೋ ಒಂದು ವಿಚಾರಕ್ಕೆ ನೀವು 19 ವರ್ಷದಿಂದ ಆಡದೇ ಇಲ್ಲ ಅಂದ್ರೆ ನಿಮ್ಮ ಒಂದು ಮನಸ್ಥಿತಿ ಮತ್ತು ಆ ಒಂದು ಪ್ರೀತಿ ಅದ್ಭುತ ಅನ್ಸುತ್ತೆ ಸರ್. ಸರ್, ಇವತ್ತಿನವರೆಗೂ ಯಾವುದೇ ಒಂದು ಕಲೆ ಸಂಸ್ಕೃತಿ ಉಳಿಬೇಕು ಅಂದ್ರೆ ಅದಕ್ಕೆ ಜನರೇ ಆಧಾರ. ಏನಂತೀರಾ ಸರ್ ಇದಕ್ಕೆ?
ಸತ್ಯ ಸರ್. ಇವತ್ತು ಜನಸಮೂಹ, ಇವತ್ತು ನೋಡಿ ಸರ್, ನಮ್ಮ ಸಂತೆಗಳು, ನಮ್ಮ ಮದುವೆಗಳು 7 ದಿನ, 10 ದಿನ, 15 ದಿನ ನಡೀತಿತ್ತು. ಇವತ್ತು ನಾವು 1 ಗಂಟೆಗೆ ಬಂದಿದ್ದೀವಿ. ಮದುವೆ ಸಂಸ್ಕೃತಿಯಲ್ಲಿ ಇವತ್ತು ಮದುವೆ ಆಚರಣೆ, ಮದುವೆ ಬಗ್ಗೆ ಇರ್ತಕ್ಕಂಥ ಏನು ನಮ್ಮ ಮದುವೆಯಲ್ಲಿ ಹಾಡ್ತಕ್ಕಂಥ ಹಾಡುಗಳು ಸಹ ಮರ್ತೋಗ್ತಾ ಇದೀವಿ, ಅದನ್ನ ಹಾಡಿಸ್ತಾ ಇಲ್ಲ ಇವತ್ತು. ಇವತ್ತು ನಾವು ಇರ್ತಕ್ಕಂಥ ಈ ಸಂತೆನೂ ಅಷ್ಟೇ ಸೀಮಿತ ಮಾಡ್ಬಿಟ್ಟಿದೀವಿ. ಅಷ್ಟು ಆ ಪ್ರಮಾಣದ ಸಂತೆಗಳು ನಾವು ಮಾಡ್ತಾ ಇಲ್ಲ ಈಗ. ಆಮೇಲೆ ಆ ಪ್ರಮಾಣದ ಹಬ್ಬಗಳು ಇವತ್ತು ಆಚರಿಸ್ತಾ ಇಲ್ಲ. ಮುಂಚೆ ಎಲ್ಲ 3-3 ದಿನ ಹಬ್ಬಗಳು ಮಾಡ್ತಿದ್ವಿ, ಇವತ್ತು ಆ ಹಬ್ಬಗಳು ಆಚರಿಸ್ತಾ ಇಲ್ಲ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಜನಪದದ ಅಡುಗೆ ಮಾಡ್ತಾ ಇದೀವಿ ಮನೆಗಳಲ್ಲಿ. ಇವತ್ತು ನಾವು ಜನಪದ ಅಡುಗೆಯಿಂದ ಆಚೆ ಇದ್ದೀವಿ, ಗ್ಯಾಸ್ ಸಂಸ್ಕೃತಿಗೆ ಬಂದ್ಬಿಟ್ಟಿದೀವಿ, ಕುಕ್ಕರ್ ಸಂಸ್ಕೃತಿಗೆ ಬಂದ್ಬಿಟ್ಟಿದೀವಿ. ಅವತ್ತಿನ ಆಹಾರ ಪದ್ಧತಿಗೂ ಇವತ್ತಿನ ಆಹಾರ ಪದ್ಧತಿಗೂ ಬಹಳಷ್ಟು ವ್ಯತ್ಯಾಸಗಳಿದೆ. ಇವತ್ತು ನಾವು ಇನ್ನೂ ಒಂದು ನಾವು ಅರಿವು ಮಾಡ್ಕೋಬೇಕಾಗತ್ತೆ, ನಮ್ಮಲ್ಲಿ ಎಷ್ಟೋ ಸಂಬಂಧಗಳು ಬಿರುಕು ಬಿಟ್ಬಿಟ್ಟಿದೆ. ಇವತ್ತು ತಂದೆ ಮಗನ ಸಂಬಂಧ ಆಗ್ಬೋದು, ತಾಯಿ ಮಗಳ ಸಂಬಂಧ ಆಗ್ಬೋದು, ಅತ್ತೆ ಸೊಸೆ ಸಂಬಂಧಗಳಾಗ್ಬೋದು, ಅಥವಾ ಇಡೀ ಕೂಡು ಕುಟುಂಬದ ಸಂಬಂಧಗಳು ಇವತ್ತು ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಇವತ್ತೆಲ್ಲ ಸಪರೇಟ್ ಆಗಿ ಅಥವಾ ಒಂಟಿ ಕುಟುಂಬಗಳು ನೋಡ್ತಕ್ಕಂಥ ಒಂದು ಅವಕಾಶಗಳಿದೆ. ಇವತ್ತು ಏನಾಗ್ತಿದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ನಾವು ಜಾನಪದ ಸಂಸ್ಕೃತಿಯಿಂದ ದೂರ ಆಗ್ತಿದೀವಿ, ಪಾಶ್ಚಾತ್ಯದತ್ತ ಹೊರಟ್ಬಿಟ್ಟಿದೀವಿ. ಇದೆಲ್ಲ ಇಂಗ್ಲಿಷ್ ಅವ್ರ ಸಂಸ್ಕೃತಿ, ನಮ್ದಲ್ಲ. ನಾವೆಲ್ಲ ಒಟ್ಟಿಗೆ, ಜನಪದ ಅಂದ್ರೆ ಕೂಡುವಿಕೆ, ನಾವೆಲ್ಲ ಒಟ್ಟಿಗೆ ಬದುಕೋದೇ ಜಾನಪದ. ಒಂದು ಬೇರೆ ಸಿಂಗಲ್ ಆಗಿ ಬದುಕೋದಂದ್ರೆ ಪಾಶ್ಚಾತ್ಯ ಸಂಸ್ಕೃತಿ. ಅವ್ರು ಯಾವತ್ತೂ ಅಷ್ಟೇ ಒಗ್ಗೂಡ್ಸಲ್ಲ, ಅವ್ರು ಬೇರ್ಪಡಿಸ್ತಾರೆ. ಬೇರ್ಪಡಿಸೋದೇ ಪಾಶ್ಚಾತ್ಯ ಸಂಸ್ಕೃತಿಯ ದೊಡ್ಡ ಗುಣ ಅದು. ಬಟ್ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಅಗಾಧವಾದ ಒಂದು ಸಂಸ್ಕೃತಿಯಲ್ಲಿ ನಮ್ಮನ್ನು ಇವತ್ತಿಗೂ ನಾವು ಜೀವಂತವಾಗಿ ಏನು ಉಳಿಸ್ಕೊಂಡ್ಬಿಟ್ಟಿದೀವಿ ಅಂತ ಹೇಳಿದ್ರೆ, ನಾವು ಇವತ್ತು ಮದುವೆಗಳು ಮಾಡ್ಕೊಳ್ತಾ ಇದೀವಿ, ಅದರಲ್ಲಿ ಇನ್ನೂ ಜೀವಂತವಾಗಿ ಜನಪದ ಉಳಿಸಿದೀವಿ. ಸತ್ತಾಗ ಸಂಸ್ಕೃತಿ ಮಾಡ್ತಾ ಇದೀವಿ, ಸತ್ತಾಗ ಆಚರಣೆಗಳನ್ನ ಜೀವಂತವಾಗಿ ಆ ಮಗು ಹುಟ್ಟಿದಾಗ ಆಚರಣೆಗಳು ಜೀವಂತ. ಆದ್ರೆ ಹಿಂದೆ ಮಗು ಹುಟ್ಟಕ್ ಮುಂಚೆನೆ ಗೊತ್ತಾಗ್ಬಿಡ್ತಿತ್ತು, ಅವ್ರ ಮನೆಗೆ ಅಗಸರು ಜಾಸ್ತಿ ಹೋಗ್ತಾ ಇದ್ದಾಗ ಸಂದರ್ಭದಲ್ಲಿ ಓ ಇವ್ರ ಮನೇಲಿ ಏನೋ ಒಂದು ವಿಶೇಷತೆ ಇದೆ ಅಂತ ಗೊತ್ತಾಗ್ತಿತ್ತು. ಅದ್ರ ಜೊತೆಗೆ ಅವರು ಆ ಮಗು ಹುಟ್ಟಿದ ತಕ್ಷಣ ಮೊದಲು ಅಗಸರಿಗೆ ಹೊಗಳೋರು. ಮತ್ತೆ ಆ ಬಾಣಂತಿ ಸೂಲಗಿತ್ತಿ ಇದ್ದಾಳಲ್ಲ, ಆ ಸೂಲಗಿತ್ತಿಗೆ ಒಂದು ಒಳ್ಳೆ ಬಹುಮಾನ ಕೊಡೋರು ಮಗುನ ಎತ್ತೊಳೋಗ. ಆಗಿನ ಸೂಲಗಿತ್ತಿರು ಇವತ್ತು ಇಲ್ವೇ ಇಲ್ಲ. ಇವತ್ತು ಡಾಕ್ಟರ್ಗಳ ಸಂಸ್ಕೃತಿಗೆ ಬಂದ್ಬಿಟ್ಟಿದೀವಿ. ಅವತ್ತಿನ ಸೂಲಗಿತ್ತಿ ಸಂಸ್ಕೃತಿ ಎಂತ ಒಳ್ಳೆ ಸಂಸ್ಕೃತಿ ಅಂದ್ರೆ 5-6 ಮಕ್ಕಳಾದ್ರೂ ಅಷ್ಟೇ ಸಿಸರಿನ್ ಆಗ್ತಿರ್ಲಿಲ್ಲ. ಇವತ್ತು ಒಂದೇ ಮಗು ಸಿಸರಿನ್ ಆಗುವಂತ ಸಂಸ್ಕೃತಿಗೆ ಬಂದಿರತಕ್ಕಂಥದ್ದೇ ನಮ್ದೊಂದು ದೊಡ್ಡ ದುರಂತ ಅನ್ಸುತ್ತೆ. ಮತ್ತೆ ಜನಪದ ಸೀಮಿತ ಆಗ್ಬಾರ್ದು. ಜನಪದ ಅಂದ ತಕ್ಷಣ ನಾವು ಹೀಗೆ ಇದೆ ಹಾಗೆ ಇದೆ, ಹೀಗೆ ಆಡ್ಬೇಕು ಹಾಗೆ ಆಡ್ಬೇಕು ಅನ್ನೋದು ಸೀಮಿತ ಆಗ್ಬಾರ್ದು. ಇವತ್ತು ಸಿನಿಮಾದವರೆಲ್ಲ ಜನಪದನ ಕದ್ದು ಬಿಟ್ಟಿದ್ದಾರೆ ಎಷ್ಟೊತ್ತು. ಇವತ್ತು ಎಲ್ಲ ಸಿನಿಮಾಗಳಲ್ಲಿ ಜನಪದನ ತಗೊಂಡು ಜನಪದ ಮೌಖಿಕ ಪರಂಪರೆ ಗೀತೆಗಳಲ್ಲಿ ಅವ್ರ ಇಷ್ಟ ಬಂದಂಗೆ ತಿರ್ಚ್ಕೊಳ್ತಾ ಇದ್ದಾರೆ. ಜನಪದ ಸಿನಿಮಾ ತಗೊಳ್ಳೋದ್ರ ಬಗ್ಗೆ ನಮ್ಗೆ ಏನ್ ಬೇಜಾರಿಲ್ಲ, ಬಟ್ ಆ ಮೂಲ ಆಡ್ದಂತ ತಂಬೂರಿ ಜವರಯ್ಯ ಆಗ್ಬೋದು, ಬೋರಮ್ಮ ಆಗ್ಬೋದು, ಗಂಗೊಚ್ಚಮ್ಮ ಆಗ್ಬೋದು, ಸೋಬಾನೆ ರಾಮಯ್ಯ ಆಗ್ಬೋದು, ಸೋಬಾನೆ ಕೃಷ್ಣೇಗೌಡ ಆಗ್ಬೋದು, ಇಂಥವ್ರಿಗೆ ಬಹುಮಾನ ಕೊಡಿ, ಕೈ ತುಂಬ ದುಡ್ಡು ಕೊಡಿ ಅವ್ರಿಗೆ. ಯಾಕಂದ್ರೆ ಅವರು ಅದನ್ನ ತಾತ ಮುತ್ತಾತನ ಕಾಲದಿಂದ ಮೌಖಿಕ ಪರಂಪರೆ ಬಾಯಿಂದ ಬಾಯಿಗೆ ಹರಡಿರ್ತಕ್ಕಂಥದ್ದು. ಯಾರಾದ್ರೂ ಏನಾದ್ರು ಬರೆದ್ಬಿಟ್ಟು ನಾನು ಜನಪದ ಗೀತೆ ಬರ್ದಿದ್ದೀನಿ ಅಂದ್ರೆ ಜನಪದ ಗೀತೆ ಯಾರ ಕೈಲೂ ಬರೀಲಿಕ್ಕಾಗಲ್ಲ. ಜನಪ್ರಿಯ ಗೀತೆ ಬರಿಬೋದು ಅಥವಾ ಇನ್ನೊಂದು ಸ್ವಂತ ಗೀತೆ ಬರಿಬೋದು, ಜನಪದನ ಬರೀಲಿಕ್ಕೆ ಆಗಲ್ಲ. ಜನಪದ ಅಂದ್ರೆ ಬಾಯಿಂದ ಬಾಯಿಗೆ ಬರ್ತಕ್ಕಂಥದ್ದು, ಮತ್ತೆ ಎಲ್ಲದಕ್ಕಿಂತ ಮೌಖಿಕ ಪರಂಪರೆ, it is oral text. ಆಮೇಲೆ ಜನಪದ ಒಂದು ಅಲೌಕಿಕ ಸಂವಿಧಾನ, it is unwritten constitution. ಬರ್ದಿದ್ದಾರೆ ಕಾನ್ಸ್ಟಿಟ್ಯೂಷನ್ ಅಂಬೇಡ್ಕರ್ ಎಲ್ಲ ಸರಿ, ಬಟ್ ಇದು ಅಲೌಕಿಕ ಸಂವಿಧಾನ, ಬರೀದೇ ಇರತಕ್ಕಂಥ ಸಂವಿಧಾನ ಅಂದ್ರೆ ಜನಪದ. ಜನಪದ ಎಲ್ಲ ಇದೆ, ಜನಪದದಲ್ಲಿ ಇಂಥದ್ದಿಲ್ಲ ಅಂತ ಏನಾದ್ರು ಹೇಳಿದ್ರೆ ಅದು ತಪ್ಪಾಗುತ್ತೆ.
ಸರ್, ನಿಮ್ಮ ಮಾತಿನ ಪ್ರಕಾರ ಜಾನಪದ ಅನ್ನೋದು ಬಾಯಿಗೆ ಬಾಯಿಯಿಂದ ಬಂದಂತೆ ಮೌಖಿಕ ಪರಂಪರೆ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾದ್ರೂ ಅನುಭವದ ಹಾದಿ.
ಮೌಖಿಕ ಪರಂಪರೆ.
ಇವತ್ತು ಅನುಭವಗಳನ್ನ ಹೇಳೋದಿಕ್ಕೆ, ಜನಪದನ ಉಳಿಸೋದಿಕ್ಕೆ ಹಿರಿಕರು ಮನೆಗಳಲ್ಲಿ ಇಲ್ಲ, ಮೈಕ್ರೋ ಫ್ಯಾಮಿಲಿಗಳಾಗಿ ಬದಲಾಗ್ತಾ ಇದೆ. ಇದ್ರ ನಡುವೆ ಈಗ ಶಾಲೆಗಳಲ್ಲಾಗಿರ್ಬೋದು, ಪೇರೆಂಟ್ಸ್ಗಳು ಯಾವ್ದೋ ಡ್ಯಾನ್ಸ್ ಕಲಿಸ್ತೀನಿ, ಮತ್ತೊಂದೇನೋ ಕಲಿಸ್ತೀನಿ ಅಂತ ಹೇಳ್ತಾರೆ. ಆದ್ರೆ ಈ ಡೊಳ್ಳು ಕುಣಿತ, ಕಂಸಾಳೆ, ಕೈಸಾಲೆ, ದೇವರ ರಂಗಗೀತೆಗಳು ಇಂಥವನ್ನ ಕಲಿಸೋ ಪ್ರಯತ್ನವನ್ನ ಮಾಡಲ್ಲ. ಅಂದ್ರೆ ಮಕ್ಳಿಗೆ ಮುಂದಿನ ಭವಿಷ್ಯದಲ್ಲಿ ಜಾನಪದ ಅನ್ನೋದು ನಶಿಸಿ ಹೋಗ್ಬಿಡುತ್ತಾ ಅಂತ, ಅಂದ್ರೆ ಯಾವ ಅವ್ರಿಗೆ ಒಂದು ಅರಿವಿಗೆ ಸಿಗ್ದಂಗೆ ಆಗ್ಬಿಡುತ್ತಾ ಅಂತ.
ನಾನು ಇದನ್ನ ಅವಾಗಲೇ ವ್ಯಾಖ್ಯಾನ ಮಾಡಿದ್ದೀನಿ. ಜಾನಪದ ಅವಿನಾಶಿ, ಜಾನಪದ ನೀವೆಲ್ಲ ಹೊರಗಡೆ ಇದ್ರಿ ಅನ್ಸುತ್ತೆ, ಜಾನಪದಕ್ಕೆ ಸಾವಿಲ್ಲ, ಜಾನಪದ ರೂಪಾಂತರಗೊಂಡ್ಕೊಂಡಿರ್ತದೆ ಹೊರತು ಅದಕ್ಕೆ ಸಾಯಲ್ಲ ಅಂತ. ಬಟ್ ಜಾನಪದ ನಾವು ಸ್ವಲ್ಪ ಮಟ್ಟಕ್ಕೆ ಅದನ್ನ ಏನಾದ್ರು ಜಾಗೃತಿ ಮೂಡಿಸ್ಬೇಕಾದ್ರೆ ಎರಡು ದಾರಿ ಇದೆ. ಒಂದು ದಾಖಲೀಕರಣ, ಈಗ ನೀವೇನ್ ಮಾಡ್ತೀವಿ ದಾಖಲೀಕರಣ ಅಂತ ಇದನ್ನ. ಇನ್ನೊಂದು ತರಬೇತಿ. ನೀವ್ ಹೇಳಿದ್ರಲ್ಲ, ಈ ಶಾಲಾ ಕಾಲೇಜ್ ಮಕ್ಕಳಿಗೆ ನಾವು ಮೂಲ ಕಲಾವಿದರಿಂದ ಹೊಸ ತಲೆಮಾರಿಗೆ ಹಳೆ ತಲೆಮಾರಿಂದ ಹೇಳ್ಕೊಡ್ತಕ್ಕಂಥದ್ದು ಮಾಡ್ಬೋದು. ಅದು ಬಹಳ ಒಳ್ಳೆ ಕಾನ್ಸೆಪ್ಟ್. ಬಟ್ ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಜನಪದನ ಸಹ ಕಮರ್ಷಿಯಲ್ ಮಾಡ್ಬಿಟ್ಟಿದ್ದಾರೆ. ಜನಪದನ ಒಂದು ಜನಪದ ಅಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕಾಗ್ತಿರ್ಲಿಲ್ಲ. ಯಾಕಂದ್ರೆ ಜನಪದನ ಸಂತೋಷದಲ್ಲಿ, ದುಃಖದಲ್ಲಿ, ಮನೆ ಒಳ್ಳೇದ್ರಲ್ಲಿ, ಮನೆ ಕೆಟ್ಟದಲ್ಲಿ ಹಾಡ್ತಕ್ಕಂಥದ್ದು, ಅದಕ್ಕೆ ದುಡ್ಡು ಕೊಟ್ಟು ಆಡಿಸ್ತಿರ್ಲಿಲ್ಲ. ಇವತ್ತು ಜನಪದ ಕಲಾವಿದರು, ಮಾಡ್ರನ್ ಕಲಾವಿದರು ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ ದುಡ್ಡು ಕೊಟ್ರೆ ಮಾತ್ರ ಪದ ಆಡೋದು, ದುಡ್ಡು ಕೊಟ್ರೆ ಮಾತ್ರ ಕಲ್ಸಕ್ ಹೋಗೋದು. ಈ ಕಾಲದಲ್ಲೂ ಸಹ ದುಡ್ಡು ಕೊಡದೇನೆ ಕಲ್ಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಬಹಳಷ್ಟು ಜನ ಈಗ ಗೊಂದಲಿಗರ ರಾಮಣ್ಣ ಆಗ್ಬೋದು, ಬಹಳಷ್ಟು ಕಲಾವಿದರನ್ನ ನೋಡಿದ್ದೀನಿ. ದುಡ್ಡೇ ಬೇಡ ಸ್ವಾಮಿ, ನಾವು ಕಲಿಸ್ಕೊಡ್ತೀವಿ ಮಕ್ಕಳಿಗೆ, ಮಕ್ಕಳು ಕಲಿಸಿ ಅಂತ ಹೇಳ್ತಾರೆ. ಅಂತ ಕಲಾವಿದರನ್ನ ನಾನು ಮೆಚ್ತೀನಿ ಹೊರತು ಇವತ್ತು ಜನಪದದಲ್ಲಿ ಜನಪದ ಹೆಸರು ಹೇಳ್ಕೊಂಡು ಒಂದು ಸಾವಿರಾರು ಜನ ಜೀವನ ಮಾಡ್ತಾ ಇದ್ದಾರೆ. ನೀವ್ ಹೇಳಿದ್ರಿ ಮಕ್ಕಳು ಕಲಿಸ್ಲಿ ಪರವಾಗಿಲ್ಲ, ಬಟ್ ಅದನ್ನ ತುಂಬಾ ತೀರಾ ಕಮರ್ಷಿಯಲ್ ಮಾಡ್ಕೋಬಾರ್ದು. 20,000 ಹೇಳ್ಕೊಡಿ, ಕಮರ್ಷಿಯಲ್ ಹೇಳ್ಕೊಡಿ, ಮಕ್ಕಳು ಕಲಿಸೋದೇ ಒಂದು ದೊಡ್ಡ ಸೇವೆ, ಅವ್ರದ್ದು ಸೇವೆ ಅನ್ಕೋಬೇಕು. ಬಟ್ ಎಷ್ಟು ಬೇಕೋ ಅಷ್ಟು ಅವ್ರ ಜೀವನಕ್ಕೆ. ದಿನಕ್ಕೆ ಒಂದು 500 ತಗೊಂಡ್ರೆ ತಪ್ಪೇನಿಲ್ಲ, ದಿನಕ್ಕೆ 2,000 ಚಾರ್ಜ್ ಮಾಡೋದಂತೆಲ್ಲ ಮಾಡಬಾರ್ದು. ಯಾಕಂದ್ರೆ ಇವತ್ತು ಅದನ್ನ ಮುಂದಿನ ಪೀಳಿಗೆ ಕೊಡೋದೇ ಒಂದು ದೊಡ್ಡ ಕೊಡುಗೆ ನೀವು ಹೇಳ್ದಂಗೆ. ಅದನ್ನ ಕಮರ್ಷಿಯಲ್ ಆಗದೆ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಈ ಎರಡು ದಾರಿ ದಾಖಲೀಕರಣ ಮತ್ತು ತರಬೇತಿ ಮೂಲಕ ನಾವು ಮುಂದಿನ ಪೀಳಿಗೆಗೆ ಅದನ್ನ ಕೊಂಡೊಯ್ಬೇಕು.
ಸರಿ, ಎಲ್ಲಾ ಶಾಲೆಗಳಲ್ಲೂ ಪ್ರತಿಭಾ ಕಾರಂಜಿ ಈ ತರದೆಲ್ಲ ಪ್ರೋಗ್ರಾಮ್ಗಳನ್ನ ಮಾಡ್ತಾರೆ ಒಂದಷ್ಟು. ಸೊ ಇದಕ್ಕೆ ಆಡ್ ಅಪ್ ಆಗುವಂತ ಜನಪದ ಕಲೆಗಳನ್ನ ಆಡ್ ಅಪ್ ಮಾಡುವಂತ ಮುಂದಿನ ದಿನಗಳಲ್ಲಿ ಯಾಕೆ ಆಗ್ಬಾರ್ದು?
ಜನಪದ ಕಲೆಗಳ ಆಡಪಾಕಿ ಪ್ರತಿಭಾ ಕಾರಂಜಿ ಬಹಳ ಒಳ್ಳೆ ಕಾನ್ಸೆಪ್ಟ್, ಬಟ್ ಅದನ್ನ ಇನ್ನೂ ಒಂದಷ್ಟು ಮಾಡರ್ನೈಸ್ ಮಾಡ್ಬೇಕು. ಸರ್ಕಾರಗಳು ಅದರಲ್ಲಿ 6-7 ಕಲೆಗಳನ್ನ ಅಷ್ಟೇ ಸೇರಿಸಿದೆ. ನಾನು ಹೇಳಿದೆ 257 ಕಲೆಗಳಿದೆ ಅಂತ ಅವಾಗ್ಲೇ. ಅದರಲ್ಲಿ ಎಷ್ಟೊಂದು ಇವತ್ತು ನೋಡಿ ನಮ್ಮಲ್ಲಿ ಬಯಲುಸೀಮೆ ಯಕ್ಷಗಾನ ಪ್ರಚಾರಕ್ಕೆ ಬರಲಿಲ್ಲ. ಈಗ ಮಲೆನಾಡು ನಮ್ಮ ಉತ್ತರ ಘಟ್ಟದ ಆ ಕಡೆ ಇರ್ತಕ್ಕಂಥ ನಮ್ಮ ಮಂಗಳೂರು ಭಾಗದ ಯಕ್ಷಗಾನ ಪ್ರಚಾರಕ್ಕೆ ಬಂತು, ಶಿವರಾಮ್ ಕಾರಂತರನ್ನ ಪ್ರಚಾರಕ್ಕೆ ತಂದ್ರು. ಬಟ್ ನಮ್ಮಲ್ಲಿ ಬಯಲುಸೀಮೆ ಯಕ್ಷಗಾನ ಯಾಕೆ ಪ್ರಚಾರಕ್ಕೆ ಬಂದಿಲ್ಲ? ಇವತ್ತು ನಾವು ಅದು ನೋಡ್ತಾ ಇಲ್ಲ. ಮತ್ತೆ ಎಷ್ಟೋ ಜನ ಮಕ್ಕಳಿಗೆ ಅದು ಗೊತ್ತೇ ಇಲ್ಲ. ಇವತ್ತು ಆ ಮಕ್ಕಳಿಗೂ ಅದನ್ನೆಲ್ಲ ಮಾಡಿಸ್ಬೋದು. ಕರ್ಪಾಳ ಮೇಳ ಎಂಥ ದೊಡ್ಡ ಕಲೆ ಅದು. ಕೈ, ಬಾಯಿ, ಕಾಲು, ಮೂರು ತಲೆ ಎಲ್ಲಾ ನುಡಿಸ್ಕೊಂಡು ಇಡೀ ಬಾಡಿಗೆ ಒಂದು ದೊಡ್ಡ ಎಕ್ಸಸೈಸ್ ಕರ್ಪಾಳ. ಕರ್ಪಾಳ ಎಷ್ಟೋ ಜನ ಗೊತ್ತಿಲ್ಲ ಇವತ್ತು. ನಾನು ಹಾಸನ ಭಾಗದ ಚಿಟ್ಟಮೇಳ ಅಂತ ಹೇಳಿದೆ, ಬಹಳ ದೊಡ್ಡ ಕಲೆ ಚಿಟ್ಟಮೇಳ, ಬಹಳ ಒಳ್ಳೆ ಕಲೆ. ಈಗ ನಮ್ಮ ತಾವರೆಕೆರೆ ಭಾಗದ ಸೋಮನ ಕುಣಿತ, ಇವತ್ತಿಗೂ ಅಲ್ಲಿ ಎರಡು ಕುಟುಂಬ, ಕುಮಾರಸ್ವಾಮಿ ಮತ್ತೆ ಇನ್ನೊಬ್ರು ಇದ್ದಾರೆ. ಇವತ್ತು ಇಡೀ ಇಂಡಿಯಾದಲ್ಲಿ ಅವ್ರ ಥರ ಸೋಮನ್ ಕುಣಿತ ಯಾರು ಕುಣಿಯಲ್ಲ. ಇವತ್ತು ಈ ರಾಮನಗರ ಭಾಗದಲ್ಲಿ ಕಣಿ ಮುದ್ದೆಯ ಅಂತಿದ್ದ, ಕಣಿ ಹೇಳ್ತಿದ್ದ, ಇವತ್ತು ಕಣಿ ಹೇಳೋರೇ ಇಲ್ಲ. ಆ ಚನ್ನಪಟ್ಟಣದಲ್ಲಿ ಅಚ್ಚೆ ಪುಟ್ಟವಂತಮ್ಮ ಅಂತಿದ್ಲು. ನಾನು ಜಾನಪದ ಲೋಕದಲ್ಲಿ ಇದ್ದಾಗ ಅವಳು ಕರ್ಸ ಅಚ್ಚ ವಹಿಸ್ತಾ ಇದ್ದೆ ಹುಡುಗರಿಗೆಲ್ಲ. ಈ ಟ್ಯಾಟೋ ಏನ್ ಬಂದಿದೆ ಎಲ್ಲ ನಮ್ಮ ಸಂಸ್ಕೃತಿನೇ, ಯಾವ್ದು ಹೊಸದಲ್ಲ. ಬರ್ಮುಡಾ ಚಡ್ಡಿನೂ ನಮ್ ಚಡ್ಡಿನೇ, ಏನೇ ನೀವು ಹೊಸದ್ ನಾವು ಬೆಲ್ ಬಾಟಮ್ ಪ್ಯಾಂಟು ನಮ್ದೇ, ಎಲ್ಲವೂ ಅಷ್ಟೇ ನಮ್ಮ ಹಳ ಜಾನಪದದಿಂದಾನೇ, ಈ ಕೊರವಂಜಿ ಆಟದಿಂದಾನೇ ಭರತನಾಟ್ಯ ಬಂದಿದೆ. ಎಲ್ಲವೂ ನಮ್ಮಿಂದಲೇ ಎರವಲು ಕೊಟ್ಟಿರ್ತಕ್ಕಂಥದ್ದಷ್ಟೇ. ಬ್ಯಾಕ್ ಟು ಪೆವಿಲಿಯನ್ ವಾಪಸ್ ಬರ್ತಾ ಇದೀವಿ. ಮತ್ತೆ ಜನಪದದ ಅಡಿಗೆ ಬಗ್ಗೆ ಕಾಳಜಿ ತಗೊಂಡು ಎಲ್ಲಾರು ಇವತ್ತು ನಮ್ಮ ಹಳೆ ಗ್ರೀನ್ಸ್ಗೆ ಪದ್ಧತಿಗೆ ಬರ್ತಾ ಇದ್ದಾರೆ. ಬಟ್ ನೀವು ಹೇಳಿದಂಥ ಕಾನ್ಸೆಪ್ಟ್ ಅಲ್ಲಿ ನಾವು ಮುಂದಿನ ಪೀಳಿಗೆಗೆ ಅದನ್ನ ಕೊಂಡೊಯ್ತಕ್ಕಂಥ ಕೆಲಸದಲ್ಲಿ ಯಶಸ್ವಿ ಆಗ್ಬೇಕಾದ್ರೆ ಇದಕ್ಕೊಂದು ಈ ಕಲೆ ಮತ್ತು ಕಲಾವಿದರ ಬಗ್ಗೆ ಈಗ ಶಾಲಾ ಕಾಲೇಜುಗಳ ಪಠ್ಯ ಪುಸ್ತಕ ಏನಿದೆಯಲ್ಲ, ಬುಕ್ಸ್, ಟೆಕ್ಸ್ಟ್ ಬುಕ್ಸ್ ಅಲ್ಲಿ ಬರ್ಬೇಕದು. ಅಮೆರಿಕಾದವರು ಬಾಲ್ಯದಲ್ಲಿ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ತರ್ತಾ ಇದ್ದಾರೆ, ನಾವು ತರಕಾಗ್ತಿಲ್ಲ. ಇಷ್ಟು ವರ್ಷ ಆಯ್ತು, ಐದೈದು ಪಾಠ, ಒಂದ್ ಎರಡು ಎರಡು ಗದ್ಯ, ಎರಡು ಪದ್ಯ ತರ್ತಿದೀವಿ. ನಾವು ಪಾಠನೇ ತರಬೇಕು. ಜನಪದ ಅಂದ್ರೆ ನನಗೆ ಗೊತ್ತಿಲ್ಲ, ಜನಪದ ಮತ್ತು ಜಾನಪದನೇ ತರಬೇಕು, ಒಂದು ಪಾಠ ತರಬೇಕು. ಕರ್ನಾಟಕದಲ್ಲಿ ಜಾನಪದ ಭೀಷ್ಮ ಮಧುರ್ ಚನ್ನ ಅಂತ ತರಬೇಕು, ಎಚ್.ಎಲ್. ನಾಗೇಗೌಡ ಅಂತ ತರಬೇಕು, ಅಥವಾ ಜವರೇಗೌಡರ ಬಗ್ಗೆ ತರಬೇಕು, ಸೋಮಶೇಖರ್ ಇಮ್ರಾಪುರ್ ಬಗ್ಗೆ ಪಾಠ ಇರಬೇಕು. ನಮ್ಮಲ್ಲಿ ಆ ಥರ ಇಲ್ಲ. ಯಾರೋ ಅಬ್ರಹಾಂ ಲಿಂಕನ್ ಬಗ್ಗೆ ನಾವು ಓದ್ತಿದೀವಿ. ನಮ್ಮ ಭಾಗದ ನಮ್ಮ ಸ್ಥಳೀಯ ಜನ ಜನಪದ ಉಳಿಸ್ತಂತವ್ರನ್ನ ಓದಕ್ಕೆ ನಾವು ಆಗ್ತಾ ಇಲ್ಲ. ಪ್ರಥಮ PhD ಮಾಡಿದ ಗದಗಿನ ಮಟ್ಟ ಎಷ್ಟೋ ಜನ ಹೆಸರೇ ಕೇಳಲಿಲ್ಲ. ಆ ಥರ ಆಗ್ಬಾರ್ದು.
ಸರ್, ಇವತ್ತಿಗೆ ಜಾನಪದವನ್ನ ಮುಂದಿನ ಪೀಳಿಗೆಗೆ ದಾಟಿಸುವಂತ ಒಂದಷ್ಟು ಹಿರಿ ತಲೆಗಳು ಇಲ್ದಿರೋದ್ರಿಂದ ಇವಾಗ ಅದರ ಇಂಡಿವಿಜುವಲ್ ತಗೊಳ್ಬೇಕಾದ ಸರ್ಕಾರ ಅದರ ಪ್ರಾಮುಖ್ಯತೆ ಎಷ್ಟಿದೆ, ಯಾವ ರೀತಿ ಸರ್ಕಾರಗಳು ಇದ್ರ ಬಗ್ಗೆ ಗಮನ ಹರಿಸಲೇಬೇಕಾಗಿದೆ ಇವತ್ತಿಗೆ?
ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಮೂಲ ಕಲೆಗಳು ಇವಾಗ ಎಷ್ಟೋ ಕಲೆಗಳು ಅಳಿವಿನ ಅಂಚಿಗೆ ಹೊಟ್ಟೋಗ್ಬಿಟ್ಟಿದೆ. ಇವಾಗ ಮುಖವೀಣೆ, ಈ ರಾಜ್ಯದಲ್ಲಿ ಮುಖವೀಣೆ ಸುಮಾರು ಕಲಾವಿದರಿದ್ರು. ಮುಖವೀಣೆ ಆಂಜನಪ್ಪ ಒಬ್ಬ ಇವತ್ತಿದ್ದಾನೆ, ಮತ್ತೆ ಇನ್ನಿಬ್ರು ಶಿರಾ, ಪಾವಗಡ ಆ ಭಾಗದಲ್ಲಿ, ಮಡಕಶಿರ ಭಾಗದಲ್ಲಿ ಇದ್ದಾರೆ. ಬಿಟ್ಟರೆ ಇನ್ಯಾರೂ ಇಲ್ಲ. ಆ ಕಲೆನ ಕಲಿಸ್ಲಿಕ್ಕೂ ಆಗ್ತಾ ಇಲ್ಲ, ಕಲಿಯೋಕ್ಕೂ ಆಗ್ತಿಲ್ಲ. ಆ ಕಲೆ ಹೊರಟೋಗ್ತಾ ಇದೆ. ಅದನ್ನ ದಾಖಲೀಕರಣ ಮಾಡ್ಕೊಳ್ಳುವಂತ ಬಹಳಷ್ಟು ಅಗತ್ಯತೆ ಇದೆ ನಮ್ಗೆ. ಅದಕ್ಕಿಂತ ಮುಖ್ಯವಾಗಿ ಇವತ್ತು ಗೊಂಬೆ ಆಟ, ಸೂತ್ರದ ಗೊಂಬೆ ಮತ್ತು ತೊಗಲು ಗೊಂಬೆ. ಇವತ್ತು ಸೂತ್ರದ ಗೊಂಬೆ ಅಥವಾ ತೊಗಲು ಗೊಂಬೆ ಕಲಾವಿದರು ಈ ಸಿನಿಮಾ ಮತ್ತು ಟಿವಿಗಳು ಬಂದ ಮೇಲೆ ಅದನ್ನು ಮಾರಾಟಕ್ಕೆ ಇಟ್ಬಿಟ್ಟಿದ್ದಾರೆ. ಈಗ ನೋಡಿ, ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬೊಮ್ಮಲಾಟಪುರ ಅಂತ ಒಂದು ಊರಿದೆ, ಅದು ಆಂಧ್ರದಲ್ಲಿ ಬರ್ತದೆ. ಅವರು ಕನ್ನಡದಲ್ಲಿ ಆಡ್ತಾರೆ ಪದ, ಅವ್ರು ಕನ್ನಡದಲ್ಲಿ ಪದ ಆಡ್ತಾರೆ ಅಂತ ಆಂಧ್ರದವ್ರು ಕಾರ್ಯಕ್ರಮ ಕೊಡಲ್ಲ. ಅವ್ರು ಆಂಧ್ರದ ಬಾರ್ಡರ್ ಒಳಗಡೆ ಇದ್ದಾರೆ ಅಂತ ಕರ್ನಾಟಕದವ್ರು ಕಾರ್ಯಕ್ರಮ ಕೊಡ್ತಾ ಇಲ್ಲ. ಅವ್ರು ಗೊಂಬೆಗಳನ್ನ ಮಾರ್ತಾ ಇದ್ದಾರೆ. ನಿಮ್ಮ 6 ಅಡಿ 7 ಅಡಿ ಗೊಂಬೆಗಳನ್ನ, ರಾವಣನ ಗೊಂಬೆ ಆಗ್ಬೋದು, ರಾಮನ ಗೊಂಬೆ ಆಗ್ಬೋದು, ಅವುಗಳನ್ನೆಲ್ಲ 2,000 3,000ಕ್ಕೆ ಮಾರ್ಬಿಡ್ತಾ ಇದ್ದಾರೆ. ಅಂದ್ರೆ ನಾವು ಗೊಂಬೆ ಆಟದ ಪರಿಸ್ಥಿತಿ ಇವತ್ತು ನಾವು ಗೊಂಬೆಗಳು ಮಾರೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೀವಿ. ಅಂದ್ರೆ ಸರ್ಕಾರಗಳು ಇವತ್ತು ಕಲಾವಿದರ ಅಥವಾ ನಶಿಸುವ ಅಥವಾ ಅಳಿಯುವ ಕಲೆಗಳ ಸಂರಕ್ಷಣೆಗೆ ಎಷ್ಟು ನಿಂತಿದೆ ಅಂತ ನಿಮ್ಗೆ ಗೊತ್ತಾಗತ್ತೆ. ಇವತ್ತು ಕಲಾವಿದರ ಇವತ್ತು ಮೂಲ ಕಲೆಗಳು ದಕ್ಷಿಣ ಕರ್ನಾಟಕದ ಕಲೆ ಆಗ್ಬೋದು, ಮಧ್ಯ ಕರ್ನಾಟಕದ ಕಲೆ ಆಗ್ಬೋದು, ಉತ್ತರ ಕರ್ನಾಟಕದ ಕಲೆ ಆಗ್ಬೋದು. ಕಲಾವಿದ ಉಳಿದ್ರೆ ಕಲೆ ಉಳಿತದೆ. ಕಲಾವಿದನ ಉಳಿಸೋ ಪ್ರಯತ್ನ ಸರ್ಕಾರ ಮಾಡ್ಬೇಕು ಮೊದಲು. 60 ವರ್ಷಕ್ಕೆ ಮಾಶಾಸನ ಕೊಡ್ತಾ ಇದ್ದಾರೆ, 40 ವರ್ಷಕ್ಕೆ ಕೊಡ್ಬೇಕಂತ ನಾನು ಬೇಡಿಕೆ ಇಟ್ಟಿದ್ದೀನಿ ಸರ್ಕಾರಕ್ಕೆ. ಯಾಕಂದ್ರೆ ಬದುಕೋದೇ ಇವತ್ತು 40 50 ಲಾಸ್ಟ್. ಅವ್ರು 60 ವರ್ಷಕ್ಕೆ ಮಾಶಾಸನ ಕೊಟ್ರೆ ಲಾಭ ಅವ್ರಿಗೆ, 10 ವರ್ಷ ಸತ್ತೋಗಿರ್ತಾರೆ, ನಾವು ಕೊಡಂಗಿಲ್ಲ ಅಂತ. ಸರ್ಕಾರ ಆ ಚಿಂತನೆ ಮಾಡಬಾರ್ದು, 35ಕ್ಕೆ ಕೊಡ್ಲಿ. ಕಲಾವಿದ ಅಂತ ಒಂದು ದೃಢ ಆದ್ಮೇಲೆ ಅವ್ನು ಅವನೇನು ಚೇಂಜ್ ಆಗಕ್ಕಾಗಲ್ವಲ್ಲ. ಒಬ್ಬ ಕಲಾವಿದ ಅಂದ್ಮೇಲೆ ಜೀವನ ಪೂರ್ತಿ ಕಲಾವಿದನೇ ಅವನು, ಬದಲಾವಣೆ ಆಗಕ್ಕಾಗಲ್ಲ. ಅದ್ರಿಂದ ಸರ್ಕಾರ, ನಾನು 1,000 ಇತ್ತು, ನಾವು ಪ್ರಯತ್ನ ಮಾಡಿ ಸರ್ಕಾರಕ್ಕೆಲ್ಲ ಕೊಟ್ಟು 500 ಜಾಸ್ತಿ ಮಾಡಿ 500 2,000 ಕೊಡ್ತಾ ಇದ್ದಾರೆ. ಪಕ್ಕದ ತೆಲಂಗಾಣ ರಾಜ್ಯದಲ್ಲಿ 10,000 ಕೊಡ್ತಾ ಇದ್ದಾರೆ. ನಾನು ಅದಕ್ಕೆ 5,000 ನಮ್ಮ ರಾಜ್ಯದಲ್ಲಿ ಕೊಡಿ ಅಂತ ಕೇಳಿದ್ವಿ. ಇವತ್ತು ಬಹಳಷ್ಟು ಕಲಾವಿದರು ಮಾಶಾಸನ ನಂಬ್ಕೊಂಡೇ ಬದುಕ್ತಾ ಇದ್ದಾರೆ. ಬಟ್ ಉತ್ತರ ಕರ್ನಾಟಕದ ನಾನು ಕೆಲವು ಬೀದರ್ ಬಾರ್ಡರ್ಗಳೆಲ್ಲ ಹಳ್ಳಿಗಳಿಗೆ ಹೋದಾಗ ಅಲ್ಲಿಗೆ ಸಂಸ್ಕೃತಿ ಇಲಾಖೆ ಇದೆ ಅಂತಲೂ ಗೊತ್ತಿಲ್ಲ, ಅಕಾಡೆಮಿ ಇದೆ ಅಂತ ಗೊತ್ತಿಲ್ಲ, ಮಾಶಾಸನ ಇದೆ ಅಂತಲೂ ಗೊತ್ತಿಲ್ಲ. ಅವ್ರು ನಂಬೇ ಇಲ್ಲ. ಅವ್ರು ಸಂತೋಷಕ್ಕೆ ಹಾಡ್ಕೊಂಡು ಹೋಗ್ತಾ ಇದಾರೆ ಹೊರತು ಈ ಇಲಾಖೆಗಳಿದೆ ನಮ್ಮನ್ನ ಗುರುತಿಸುತ್ತೆ ಗೌರವಿಸುತ್ತೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ, ಹಾಗೆ ಹಾಡ್ಕೊಂಡ್ ಬರ್ತಾ ಇದಾರೆ. ಕಲಾವಿದರು ಇದನ್ನ ಎಕ್ಕಿ ತೆಗಿಬೇಕು. ಇಂಥ ಕಲಾವಿದರು ಮೂಲ ಗಡಿ ಭಾಗದಲ್ಲಿ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಆಗ್ಬೋದು, ನಮ್ಮ ಕಲಾವಿದ ಇಲಾಖೆಗಳಾಗ್ಬೋದು, ಗಡಿಲಿ ಹೋಗಿ ಕೆಲಸ ಮಾಡ್ಬೇಕು, ಹಳ್ಳಿಲಿ ಕೆಲಸ ಮಾಡ್ಬೇಕು. ಕರ್ನಾಟಕದ ಒಂದು ಜಾನಪದ ಅಕಾಡೆಮಿ ಇದೆ, ಏನು ಸಾಲಲ್ಲ, 4 ಅಕಾಡೆಮಿ ಆಗ್ಬೇಕು. ಉತ್ತರ ಕರ್ನಾಟಕ ಬೆಳಗಾಂ ಒಂದು ಅಕಾಡೆಮಿ ಆಗ್ಬೇಕು, ಗುಲ್ಬರ್ಗ ಅಕಾಡೆಮಿ, ಬೆಂಗಳೂರಲ್ಲಿರೋ ಅಕಾಡೆಮಿ ಒಂದು ಮುಂದುವರಿಬೇಕು, ಮೈಸೂರು ಒಂದು ಅಕಾಡೆಮಿ ಆದ್ರೆ ಮಾತ್ರ ಜನಪದ ಕಲೆಗಳಿಗೆ ಒಂದಷ್ಟು ವಿಸ್ತಾರತೆ ಬರುತ್ತೆ, ಮತ್ತೆ ಎಲ್ಲರೂ ಅದ್ರ ಜೊತೆಗೆ ಒಗ್ಗೂಡಿಸ್ಕೊಂಡು ಹೋಗ್ಬೋದು. ಯಾರು ಬೆಂಗಳೂರಿನ ಸೆಂಟ್ರಲೈಸ್ ಮಾಡಬಾರ್ದು, ಡಿಸೆಂಟ್ರಲೈಸ್ ಆಗ್ಬೇಕು. ಇಲಾಖೆಗಳಾಗ್ಬೋದು, ಅಕಾಡೆಮಿಗಳಾಗ್ಬೋದು. ಅವಾಗ ನಾವು ಟಚ್ ಮಾಡ್ಬೋದು ಕಲಾವಿದರನ್ನ ಮತ್ತು ಕಲೆನ.
ಸರ್, ಕಲೆ ಅಂದ್ರೆ ಇವತ್ತು ಸರ್ಕಾರಗಳಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಕಲೆ ಅಂದ್ರೆ ಒಂದು ಚಿತ್ರರಂಗ, ದೊಡ್ಡ ಪರದೆ, ಬೆಳ್ಳಿ ಪರದೆ ಮೇಲೆ ಬರೋರು ಮಾತ್ರ ಕಲಾವಿದರು, ಇನ್ ಮಿಗ್ದವರೆಲ್ಲ ಕಲಾವಿದರಲ್ಲ ಅನ್ನೋ ಒಂದು ಭಾವನೆಯಲ್ಲಿ ಬದುಕ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ನಮ್ಮಲ್ಲಿ ಒಂದಿಷ್ಟು ಹಿರಿಯ ನಟರು ಮತ್ತೆ ಒಂದಿಷ್ಟು ನಟರು ಸತ್ತೋದಾಗ ಅವ್ರಿಗೆ ಸಿಗುವ ಒಂದು ಗೌರವ ಮತ್ತು ಮಾನ್ಯತೆಗಳು ಎಲ್ಲೋ ಈ ಜಾನಪದ ಏನು ಈ ಮೂಲ ಸಂಸ್ಕೃತಿ ಕಾಪಾಡ್ತಿರುವಂತವ್ರಿಗೆ ಸಿಗ್ತಾ ಇಲ್ಲ ಅನ್ನೋದು ನಮ್ಮ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್. ಇವರು ಸರ್ಕಾರಗಳು ಇವತ್ತೇನು ಈ ದೊಡ್ಡ ದೊಡ್ಡ ಕಲಾವಿದರು, ಬೆಳ್ಳಿ ಪರದೆಯ ಕಲಾವಿದರು ಖರ್ಚು ಮಾಡೋ ಹಣ 1% ಖರ್ಚು ಮಾಡಿದ್ರು ಈ ಮೂಲ ಸಂಸ್ಕೃತಿ, ನಮ್ಮ ಜಾನಪದ ಸಂಸ್ಕೃತಿ ಉಳಿದೋಗುತ್ತೆ ಅನ್ಸುತ್ತೆ ಸರ್.
ಸತ್ಯ ಸರ್. ಯಾಕಂದ್ರೆ ಇವತ್ತು ಹಾಲಿವುಡ್, ಟಾಲಿವುಡ್, ಸ್ಯಾಂಡ್ಲ್ವುಡ್, ಬಾಲಿವುಡ್ ಇವುಗಳಿಗೆ ಸಿಗ್ತಕ್ಕಂಥ ಮನ್ನಣೆ ಮತ್ತು ಮಾನ್ಯತೆ ಮೂಲ ಕಲೆ ಮತ್ತು ಕಲಾವಿದರಿಗೆ ಸಿಗ್ತಾ ಇಲ್ಲ ಇಡೀ ಇಂಡಿಯಾ ಲೆವೆಲ್ ಅಲ್ಲಿ.
ಆಮೇಲೆ ಸರ್ ಒಂದು ಸೆಂಟರ್ ಪ್ರಶ್ನೆ ಸರ್, ಈ ಚಿತ್ರರಂಗಕ್ಕೆ 30% ತೆರಿಗೆ ರಿಯಾಯಿತಿ ಬೇರೆ ಕೊಡ್ತಾರೆ ಸರ್, ಸರ್ಕಾರದಿಂದ ತೆರಿಗೆ ರಿಯಾಯಿತಿ ಇದೆ. ಜಾನಪದಕ್ಕೆ ಯಾವ ರೀತಿ ರಿಯಾಯಿತಿಗಳು ಇದೆ ಸರ್?
ನಾನು ಈಗಾಗಲೇ ಅದನ್ನ ಬಗ್ಗೆ ಆವಾಗಲೇ ಪ್ರಸ್ತಾಪ ಮಾಡ್ತಿದ್ದೆ. ಯಾಕಂದ್ರೆ ಇವತ್ತು ಜನಪದ ಕಲಾವಿದರಿಗೆ ರಿಯಾಯಿತಿನೇ ಇಲ್ಲ. ಐಡೆಂಟಿ ಕಾರ್ಡ್ ಕೊಡಕ್ಕೆ ಇವತ್ತು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಜನಪದ ಕಲಾವಿದನಿಗೆ ಈಗ ಅವನು ಹುಟ್ಟು ಕಲಾವಿದ ಆಗಿರ್ತಾನೆ, ಬೈ ಬರ್ತ್ ಅವನು ಕಲಾವಿದ. ಈಗ ಪಾರಂಪರಿಕ ಕಲಾವಿದರು ಅಂತ ಹೇಳ್ತೀವಿ ನಾವು. ಇವಾಗ ಈ ಜನಪದ ವೈದ್ಯರು ಇವರೆಲ್ಲ ಪಾರಂಪರಿಕ ಕಲಾವಿದರು. ಈಗ ಯಲ್ಲಾಪುರ ಕಾಡಲ್ಲಿ ಇದಾರೆ ಅವರು. ಇವತ್ತು ಮೊನ್ನೆ ಹೋಗಿ ಬಂದಿದ್ದೆ ಒಂದು 6 ತಿಂಗಳ ಮುಂಚೆ ಯಲ್ಲಾಪುರ ಕಾಡಿಗೆ. ನಾವು ಕಾರ್ ನಿಲ್ಸ್ಬಿಟ್ಟು 6 ಕಿಲೋಮೀಟರ್ ಕಾಡೊಳಗೆ ನಡಿಬೇಕು. ಬಹಳ ಇವತ್ತಿಗೂ ಅವ್ರು ಕೊಡೋ ವೈದ್ಯತೆ ಯಾವ ವೈದ್ಯರು ಕೊಡ್ಲಿಕ್ಕಾಗಲ್ಲ ಅಂತ ವಿಶೇಷ ಕಲಾವಿದರಿದ್ದಾರೆ. ಅಂತ ವೈದ್ಯಕೀಯ ಅಥವಾ ಇಂಥ ಪಾರಂಪರಿಕ ಕಲಾವಿದರಿಗೆ ಇವತ್ತು ಯಾವುದೇ ಮನ್ನಣೆ ಅಥವಾ ಮಾನ್ಯತೆ ಅಥವಾ ಸರ್ಕಾರಗಳು ಅವಕ್ಕೆ ಅವ್ರಿಗೊಂದು ಐಡೆಂಟಿ ಕಾರ್ಡ್ ಕೊಟ್ಟು ಅಥವಾ ಅವ್ರನ್ನ ಗುರುತಿಸ್ತಕ್ಕಂಥ ಒಂದು ಕೆಲಸನ ಮಾಡೋಕ್ಕಾಗ್ತಾ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇದ್ರ ಬಗ್ಗೆ ಒಂದು ದೊಡ್ಡ ಗ್ಯಾಪ್ ಇದೆ ಅಂತ ನನ್ಗಾರು ಅನಿಸ್ತಾ ಇದೆ. ಸರ್ಕಾರಕ್ಕೆ ಮತ್ತು ಕಲಾವಿದರ ಮಧ್ಯೆ ಒಂದು ದೊಡ್ಡ ಗ್ಯಾಪ್ ಇದೆ. ಆಮೇಲೆ ಆ ಗ್ಯಾಪ್ ತುಂಬಬೇಕಪ್ಪ ಅಂತ ಹೇಳಿದ್ರೆ ಅದನ್ನ ನಾವು ಸ್ಥಳೀಯವಾಗಿ ತಗೊಂಡೋಗ್ಬೇಕು. ಅವಾಗ ಡಿಸೆಂಟ್ರಲೈಸ್ ಆಗ್ಬೇಕು ಅಂತ. ಇಲ್ಲ ಬೆಂಗಳೂರಲ್ಲಿ ಕೂತ್ಕೊಂಡು ಅಥವಾ ಜಿಲ್ಲಾ ಹೆಡ್ ಕ್ವಾರ್ಟರ್ ಕೂತ್ಕೊಂಡು ಏನು ಮಾಡ್ಲಿಕ್ಕೆ ಆಗಲ್ಲ. ಅವರು they should go. ಈಗ ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳಿಲ್ಲ ನಮ್ಮಲ್ಲಿ, ಅದೊಂದು ದೊಡ್ಡ ಡ್ರಾಬ್ಯಾಕು. ಯಾಕಂದ್ರೆ ನಾ ಅವಾಗಲೇ ಹೇಳ್ತಾ ಇದ್ದೆ, ನಾನು ಗ್ರಾಮೀಣ ಭಾಗದಲ್ಲಿ ಬಿಟ್ಟರೆ ನಾವು ನಗರೀಕರಣದಲ್ಲ ಏನು ನೋಡ್ಲಿಕ್ಕಾಗಲ್ಲ. ಅಂದ್ರೆ ಇಲಾಖೆಗಳು ಗ್ರಾಮದಲ್ಲೇ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಗ್ರಾಮದ ಹತ್ತತ್ರಕ್ಕೆ ಹೋಗ್ಬೇಕಾದ್ರೆ ಗ್ರಾಮದ ಹತ್ರ ಇದ್ರೆ ಮಾತ್ರ ಅದನ್ನ ಮುಟ್ಲಿಕ್ಕೆ ಸಾಧ್ಯ ಇದೆ ಅಂತ ನನ್ನ ಅನಿಸಿಕೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಎಲ್ಲ 31 ಜಿಲ್ಲೆಯಲ್ಲೂ ಅದ್ರ ಕಚೇರಿಗಳಿದೆ. ಯಾರೇ ಮೂಲ ಜನಪದ ಕಲಾವಿದರು ಅಲ್ಲಿ ಹೋಗಿ ನೋಂದಣಿ ಮಾಡ್ಬೋದು, ಅವ್ರ ಹೆಸರುಗಳನ್ನ ದಾಖಲೆ ಮಾಡ್ಬೋದು. ಸರ್ಕಾರ ವರ್ಷಕ್ಕೆ 3 ಕಾರ್ಯಕ್ರಮಗಳು ಕೊಡುತ್ತೆ ಅವ್ರಿಗೆ. ಆ 3 ಕಾರ್ಯಕ್ರಮಕ್ಕೆ ಒಂದು ಗೌರವಧನ ಅಂತ ಕೊಟ್ಟು ಅವ್ರಿಗೆ 3 ಕಾರ್ಯಕ್ರಮ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಆಮೇಲೆ ಕರ್ನಾಟಕ ಜಾನಪದ ಅಕಾಡೆಮಿಯಿಂದ 60 ವರ್ಷ ಆದಂಥ ಕಲಾವಿದರಿಗೆ 2000 ರೂಪಾಯಿ ಮಾಶಾಸನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅದನ್ನು ಬಿಟ್ಟರೆ ಯಾವ್ದಾದ್ರು ಸಂಘ ಸಂಸ್ಥೆಗಳು ಏನಾದ್ರು ಕಾರ್ಯಕ್ರಮ ಮಾಡಿದಾಗ, ಜನಪದ ಸಂಬಂಧಪಟ್ಟ ಕಾರ್ಯಕ್ರಮ ಮಾಡಿದಾಗ 2 ತಂಡ ಅಥವಾ 1 ತಂಡನ ಪ್ರಾಯೋಜನೆ ಕೊಡ್ತಕ್ಕಂಥ ವ್ಯವಸ್ಥೆ ಸಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಅದ್ರ ಜೊತೆಗೆ ಕಳೆದ ವರ್ಷದವರೆಗೂ ಕಲಾವಿದರ ಐಡೆಂಟಿ ಕಾರ್ಡ್ ಕೊಡ್ತಾ ಇದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಆ ಐಡೆಂಟಿ ಕಾರ್ಡ್ ಕೊಡುವಂತ ಒಂದು ವ್ಯವಸ್ಥೆ ಸಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿದೆ. ಆಮೇಲೆ ಕೇಂದ್ರ ಸರ್ಕಾರದ ಮಾಶಾಸನ ಸಹ ಇದೆ. ಭಾರತ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಒಂದು 10-15 ಕಲಾವಿದರಿಗೆ ಅಷ್ಟೇ ಸಿಗ್ತಾ ಇದೆ. ಭಾರತ ಸರ್ಕಾರದಲ್ಲಿ ಸಹ ಮಾಶಾಸನ ಕೊಡ್ತಾರೆ, ಅವರು 10,000 ಕೊಡ್ತಾರೆ ಮಾಶಾಸನ. ಅದನ್ನು ಸಹ ಮೂಲ ಕಲಾವಿದರು ಅಪ್ಲೈ ಮಾಡ್ಬೋದು.
ಸರ್, ನಿಮ್ಮ ವಾಣಿ ಪ್ರೇಕ್ಷಕರಿಗೆ ಇನ್ನೂ ವಿಶೇಷತೆ ಏನ್ ತೋರಿಸ್ತೀರಾ ಸರ್ ನಿಮ್ಮಲ್ಲಿರುವ?
ಸರ್, ಮಲ್ಲೇಶ್ವರ ಅಂತ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಲ್ಲಿ ಒಂದು ಗೊಂಬೆ ಕಾಲೋನಿನೇ ಇದೆ ಸರ್. ಅಲ್ಲಿ ಸುಮಾರು ಒಂದು 50 ಜನ ಗೊಂಬೆ ಆಟ ಆಡಿಸ್ತಕ್ಕಂಥ ಕುಟುಂಬಗಳಿದೆ. ಅವ್ರು ನನ್ಗೆ ಉಡುಗೊರೆ ಕೊಟ್ಟಂತ ಒಂದು ನಾರದ ಪಾತ್ರಧಾರಿ ಅಂತ ಒಂದು ಸೂತ್ರದ ಗೊಂಬೆ 150-200 ವರ್ಷದ ಹಳೇದಿದೆ, ಅದು ತೋರಿಸ್ತೀನಿ.
200 ವರ್ಷದ್ದು ಸರ್, ಇನ್ನೂ ಕಾಪಾಡಿದ್ದೀರಾ ಸರ್?
ಹೌದು ಸರ್. ಹ್ಞೂ ಸರ್.
ಅದ್ಭುತ ಸರ್.
ಇದು ನೋಡ್ರಿ.
ಇದೆ ಸರ್.